ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ನಾಗಾರ್ಜುನ್ ಅಂತ. ನಾನು ಫಿಲಮ್ ಆ್ಯಕ್ಟರ್ ಟೆನ್ನಿಸ್ ಕೃಷ್ಣ ಅವರ ಮಗ. ನಾನು ಲೈಕಾ ಪ್ರೊಡಕ್ಷನಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರಾಗಿ ಕೆಲಸನೂ ಮಾಡ್ತಾಯಿದ್ದೀನಿ ಅಟ್ ಪ್ರೆಸೆಂಟು. ಅದ್ರ ಜೊತೆ ಕನ್ಸ್ಟ್ರಕ್ಷನ್ನು, ಇಂಟೀರಿಯರ್ಸು ಅದನ್ನು ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಒಂದು 5 ಮಂತ್ಸ್, 5 ತಿಂಗಳ ಹಿಂದೆ ನಿಖಿಲ್ ಕುಮಾರಸ್ವಾಮಿ ಅಣ್ಣವರು ಮಾನ್ಸ್ಟರ್ ಅಂತ ಹೇಳಿ ಲೈಕಾ ಪ್ರೊಡಕ್ಷನಿಂದ ಒಂದು ಮೂವಿ ಮಾಡ್ತಾಯಿದ್ರು. ಅದರಲ್ಲೇ ಅವ್ರ ಜೊತೆಲೇ ಒಂದು ಪಾತ್ರನ ಮಾಡೋಂಥ ಭಾಗ್ಯ ನನಗೆ ಡೈರೆಕ್ಟ್ರು ಲಕ್ಷ್ಮಣ್ ರಾಜು ಸರ್ ಆಗಿರ್ಬೋದು, ಹಾಗೆ ನಿಖಿಲ್ ಅಣ್ಣವರು ಆಗಿರ್ಬೋದು, ಚಿದಂಬರಂ ಅಂಕಲ್ಲು ನಮ್ಮ ಡ್ಯಾಡಿ ಆಪ್ತರು. ಹತ್ತತ್ರ 40-45 ವರ್ಷದ ಸ್ನೇಹ ಚಿದಂಬರಂ ಅಂಕಲ್ ಅವ್ರದ್ದು ಮತ್ತು ನಮ್ಮ ತಂದೆಯವ್ರದ್ದು. ಅವರು ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಂದು ತುಂಬ ಹೃದಯದ ಧನ್ಯವಾದಗಳು. ಅದೇ ನಿಖಿಲ್ ಅಣ್ಣವ್ರ ಜೊತೆ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಸಿನಿಮಾ ಬರ್ತದೆ, ತಾವೆಲ್ಲರೂ ನೋಡಿ ನಿಮ್ಮೆಲ್ಲರ ಆಶೀರ್ವಾದನೂ ನನಗೆ ಬೇಕು ಖಂಡಿತ ದಯಮಾಡಿ. ಈಗಾಗಲೇ ನಿಮಗೆ ಗೊತ್ತಿರೋಂಗೆ ನಮ್ಮ ತಂದೆಯವ್ರಿಗೆ ತಾವೆಲ್ಲರೂ ತಮ್ಮ ಪ್ರೀತಿ ಪ್ರೋತ್ಸಾಹನ ನೀಡಿ ಅವ್ರ ಜೀವನ ಹಾಗೂ ಅವ್ರ ಸಿನಿಮಾ ರಂಗದ ಒಂದು ಪಯಣನ ಯಶಸ್ವಿ ಮಾಡೋದಕ್ಕೆ ಆಶೀರ್ವಾದ ಮಾಡಿದ್ದೀರಿ. ಅದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹಾಗೂ ಆಶೀರ್ವಾದ ನನಗೂ ನೀಡಿ ಈ ಒಂದು ಸಣ್ಣ ಕಿರಿಯ ಕಲಾವಿದನ ಬೆಳೆಸೋಕ್ಕೆ ಒಂದು ಅವಕಾಶ ಮಾಡಿಕೊಡಿ, ದಯಮಾಡಿ ಬೆಳೆಯೋಕ್ಕೆ ಒಂದು ಅವಕಾಶ ಮಾಡಿ.
Thank you.